Veerashaiva Lingayat ಎರಡೂ ಒಂದೇ, ಭಿನ್ನ ಅಲ್ಲ, ಬೇರೆ ಅಲ್ಲ ಅನ್ನುವಂಥ ಮಾತನ್ನು ಮೊದಲಿನಿಂದ ನಾವು ಪ್ರತಿಪಾದನೆ ಮಾಡ್ತಾ ಇದ್ದೇವೆ. ಮತ್ತು ಶತಾಯುಷಿಗಳಾದಂಥ ನಮ್ಮೆಲ್ಲರ ಆರಾಧ್ಯ ದೈವರಾದಂಥ ಪರಮಪೂಜ್ಯ ಶಿವಕುಮಾರ್ ಮಹಾಸ್ವಾಮಿಗಳವರು ಅವರೇ ಈ ವಿವಾದ ಎದ್ದಿದ್ದಂಥ ಸಂದರ್ಭದಲ್ಲಿ ಘೋಷಣೆ ಮಾಡಿದ್ದಾರೆ, ವೀರಶೈವ ಲಿಂಗಾಯತ ಎರಡೂ ಒಂದೇ ಅಂತೇಳಿ ಹೇಳಿ. ಅದನ್ನು ಪ್ರತಿಪಾದನೆ ಮಾಡುವಂಥ ಒಂದು ದೃಷ್ಟಿಯಿಂದ ಹುಬ್ಬಳ್ಳಿಯಲ್ಲಿ ವೀರಶೈವ ಲಿಂಗಾಯತ ಏಕತಾ ಸಮಾವೇಶ ನಡೀತು. ಮಠಾಧಿಪತಿಗಳ ಒಕ್ಕೂಟನೂ ಅದರಲ್ಲಿ ಅವರೆಲ್ಲ ಸೇರಿ ಆಯೋಜನೆ ಮಾಡಿದಂಥದ್ದು. ಯಶಸ್ವಿಯಾಗಿ ಈ ಸಮಾವೇಶ ನಡೆದಿದೆ. ಈ ಸಮಾವೇಶದ ಯಶಸ್ಸಿಗೆ ಕಾರಣಕರ್ತರಾದಂಥ ಎಲ್ಲರಿಗೆ, ಪೂಜ್ಯ ದಿಂಗಾಲೇಶ್ವರ ಸ್ವಾಮೀಜಿಯವರಿಗೆ, ಪಂಚಪೀಠಾಧೀಶ್ವರರಿಗೆ, ಮತ್ತು ಪೂಜ್ಯ ಸಿದ್ಧಲಿಂಗೇಶ್ವರ ಮಹಾಸ್ವಾಮಿಗಳು ತುಮಕೂರವರಿಗೆ, ನೂರಾರು ಜನ, 1,000 ತನಕ ಹರಗುರು ಚರಮೂರ್ತಿಗಳು ಅದರಲ್ಲಿ ಭಾಗವಹಿಸಿದ್ದರು. ಮತ್ತು ಎಲ್ಲ ಪಕ್ಷದ ಮುಖಂಡರುಗಳು ಭಾಗವಹಿಸಿದ್ದರು. ಮತ್ತು ನಮ್ಮೆಲ್ಲರ ನೆಚ್ಚಿನ ಮಾರ್ಗದರ್ಶಕರು ಹಿರಿಯರಾದಂಥ ಮಾನ್ಯ ಶಾಮನೂರು ಶಿವಶಂಕರಪ್ಪ ಸಾಹೇಬರು ಅನಾರೋಗ್ಯದ ಕಾರಣ ಅವರು ಬರಲಿಕ್ಕಾಗಲಿಲ್ಲ. ಹೀಗಾಗಿ ಉಪಾಧ್ಯಕ್ಷನಾಗಿ ಇವತ್ತು ನಾನು ಆ ಒಂದು ಸಭೆಯಲ್ಲಿ ಭಾಗವಹಿಸಿ ಮಹಾಸಭೆಯ ನಿಲುವೇನಿದೆ ಅದನ್ನು ತಿಳಿಸಿದ್ದೇನೆ.
ಸರ್, ಇದು ನಿಮ್ಮದೇ ಪಕ್ಷದ ಪ್ರಣಾಳಿಕೆಯಲ್ಲಿರುವಂತಹ ಸಮೀಕ್ಷೆ ವಿಚಾರ ಇರೋದು. ಆದರೆ ಯಾಕೆ ಅಪಸ್ವರಗಳು ಯಾಕೆ ಪದೇ ಪದೇ ವ್ಯಕ್ತ ಆಗ್ತಿದೆ?
ನೋಡಿ, ಸಮೀಕ್ಷೆಗೆ ನಾವೆಲ್ಲ ಸ್ವಾಗತ ಮಾಡಿದ್ದೇವೆ. ಸಾಮಾಜಿಕ ನ್ಯಾಯ ಕೊಟ್ಟಂಥದ್ದೇ ಇವತ್ತು ವೀರಶೈವ ಲಿಂಗಾಯತ ಸಮುದಾಯ. ಸರ್ವರಿಗೂ ಸಮಬಾಳು ಸಮಪಾಲು ಅಂತೇಳಿ ಹೇಳಿ ಇವತ್ತು ಇಡೀ ಜಗತ್ತಿಗೆ ಒಂದು ಅನುಭವ ಮಂಟಪದ ಮುಖಾಂತರ ಪ್ರಜಾಪ್ರಭುತ್ವದ ಪರಿಕಲ್ಪನೆಯನ್ನು ಕೊಟ್ಟು ಇವತ್ತು ಎಲ್ರಿಗೂ ಸಮಾಜ ನಿರ್ಮಾಣ ಮಾಡಬೇಕು ಅಂತ ಹೇಳಿದ್ದಂಥದ್ದೇ ಈ ಒಂದು ಸಮುದಾಯ. ಎಲ್ರಿಗೂ ಒಳ್ಳೆಯದಾಗಲಿ ಅನ್ನುವಂಥದ್ದು. ಅದಕ್ಕೆ ಎಲ್ಲರೂ ಇದಕ್ಕೆ ಸ್ವಾಗತವನ್ನು ಮಾಡಿದ್ದಾರೆ. ಮತ್ತು ಯಾವ ರೀತಿಯಲ್ಲಿ ಅಂದರೆ ಇವತ್ತೇನು ಸಚಿವ ಸಂಪುಟದಲ್ಲಿ ಚರ್ಚೆ ಆಗಿದೆ, ಈಗಾಗಲೇ ಸನ್ಮಾನ್ಯ ಮುಖ್ಯಮಂತ್ರಿಯವರು ಹೇಳಿದ್ದಾರೆ, ಇವತ್ತು ಯಾರಿಗೂ ಇವತ್ತು ತೊಂದರೆ ಆಗದ ರೀತಿಯಲ್ಲಿ ಎಲ್ಲರ ಅಭಿಪ್ರಾಯವನ್ನು ತೆಗೆದುಕೊಂಡೇ ಇವತ್ತು ಮಾಡ್ತೀವಿ ಅನ್ನುವಂಥದ್ದಿದೆ. ಮತ್ತು ಕೆಲವೊಂದು ಶಂಕೆಗಳೇನಿದ್ದು ಅದನ್ನು ಇವತ್ತು ಸರ್ವೆ ಆಗಿದ್ದ ಮೇಲೆ, ಸಮೀಕ್ಷೆ ಆಗಿದ್ದ ಮೇಲೆ, ಅದಾದ ಮೇಲೆ ಇನ್ನು ಯಾವ ರೀತಿಯಲ್ಲಿ ಅಂಕಗಳು ಕೊಡ್ತಾರೆ, ಅದಕ್ಕೆ ಎಲ್ಲೆಲ್ಲಿ ಯಾವ ಆಧಾರದ ಮೇಲೆ ಹಿಂದುಳಿರುವಿಕೆ ಗುರುಸುವಂಥದ್ದು ಇರ್ಬೋದು, ಕ್ಲಬ್ ಮಾಡುವಂಥದ್ದು ಇರ್ಬೋದು, ಅಂತಿಮವಾಗಿ ತೀರ್ಮಾನ ಮಾಡುವಂಥದ್ದು ಇರ್ಬೋದು, ಅವೆಲ್ಲವೂ ಸರ್ಕಾರ ಎಲ್ಲರನ್ನು ವಿಶ್ವಾಸದಲ್ಲಿ ತೆಗೆದುಕೊಂಡು ಮಾಡ್ತದೆ. ಯಾರಿಗೂ ಅನ್ಯಾಯ ಆಗದ ರೀತಿಯಲ್ಲಿ ಮಾಡ್ತೀವಿ ಅನ್ನುವಂಥ ಮಾತನ್ನು ಹೇಳಿದ್ದಾರೆ.
ಅಲ್ಲ ಸರ್, ಸಮೀಕ್ಷೆಯಲ್ಲಿ ಅಂಕಿ ಸಂಖ್ಯೆಗಳಲ್ಲಿ ವ್ಯತ್ಯಾಸ ಆಗ್ಬೋದು ಅನ್ನುವಂಥ ಆತಂಕ ಸಮುದಾಯಕ್ಕೆ ಏನಾದರೂ ಕಾಡ್ತಿದ್ಯಾ?
ನೋಡಿ, ಆತಂಕ ಅಲ್ಲ, ಕೆಲವರಿಗೇನು ಪ್ರಸ್ತುತ ಮೀಸಲಾತಿ ಇದೆ, ಅದರಲ್ಲಿ ಮೀಸಲಾತಿ ಸಿಗಬೇಕು ಅಂತೇಳಿ ಹೇಳಿ ಕೆಲವರು ತಮ್ಮ ತಮ್ಮ ಜಾತಿಯ ಒಂದು ಹಿನ್ನೆಲೆಯನ್ನು ಬಿಟ್ಟು ಬೇರೆ ಬೇರೆ ರೀತಿಯಲ್ಲಿ ಬರೆಸುವಂಥದ್ದು ನಾವು ನೋಡಿದ್ದೇವೆ. ಆ ರೀತಿ ಆದರೆ ನೈಜವಾದಂಥ ಒಂದು ಸಂಖ್ಯೆ ಬರೋದಿಲ್ಲ ಅನ್ನುವಂಥದ್ದು ಒಂದು ಆತಂಕ. ನೈಜವಾದಂಥ ಒಂದು ಸಂಖ್ಯೆ ಬರಬೇಕು ಅನ್ನುವಂಥ ದೃಷ್ಟಿಯಿಂದ ಕೆಲವೊಂದು ಸಲಹೆಗಳನ್ನು ಇವತ್ತೆಲ್ಲರೂ ಕೊಟ್ಟಿದ್ದಾರೆ.
ಸರ್, ಇದು ಸರ್ ಒಂದು ನ್ಯಾಯ ಕೊಟ್ಟಂಥ ಸಮಾಜ ಇವತ್ತು ನ್ಯಾಯ ಕೇಳಂಗಾಗಿದೆ ಅಂತ ತಾವೊಂದು ಹೇಳಿಕೆ ಕೊಟ್ಟಿದ್ದೀರಿ. ಎಲ್ಲೋ ಒಂದು ಕಡೆ ಅದು ಅತ್ಯಂತ ಭಾವನಾತ್ಮಕವಾದ ಹೇಳಿಕೆ ಅಂತ ಚರ್ಚೆನೂ ಕೂಡ ಆಯ್ತು ಸರ್.
ನೋಡಿ, ಈಗ ನಾನು ಹೇಳಿದ್ದಂಥದ್ದೇನು ಅಂದರೆ, ಎಲ್ಲ ಜಾತಿಗಳಲ್ಲೇ ಬಡವರಿದ್ದಾರೆ, ಎಲ್ಲ ಜಾತಿಗಳಲ್ಲಿ ನಿರ್ಗತಿಕರಿದ್ದಾರೆ. ಲಿಂಗಾಯತ್ ವೀರಶೈವರಲ್ಲಿಯೂ ಬಡವರು ಇದ್ದಾರೆ, ನಿರ್ಗತಿಕರಿದ್ದಾರೆ. ಇವತ್ತು ಅನೇಕ ಜನ ಅನೇಕ ಸಂಕಷ್ಟಗಳನ್ನು ಎದುರಿಸ್ತಾ ಇದ್ದಾರೆ. ಹೀಗಾಗಿ ಇವತ್ತು ನಮ್ಮ ಉದ್ದೇಶ ಏನಿದೆ, ನಮ್ಮ ಪ್ರಣಾಳಿಕೆ ಏನಿದೆ, ಸಂವಿಧಾನದಲ್ಲಿ ಏನಿದೆ, ಸಮಾಜದಲ್ಲಿರುವಂಥ ಕಟ್ಟ ಕಡೆಯ ವ್ಯಕ್ತಿಗೂ ಸಾಮಾಜಿಕ ನ್ಯಾಯ ಸಿಕ್ಕರೆ ಮಾತ್ರ ಪ್ರಜಾಪ್ರಭುತ್ವ ಯಶಸ್ವಿ ಆಗಿದ್ದಂಗೆ ಅಂತೇಳಿ ನಾವೇ ಹೇಳಿದ್ದೇವೆ. ಅದನ್ನು ಅನುಷ್ಠಾನ ಮಾಡಬೇಕು, ಯಥಾವತ್ತಾಗಿ ಪ್ರತಿಯೊಬ್ಬರಿಗೂ ನ್ಯಾಯ ಸಿಗಬೇಕು ಅನ್ನುವಂಥದ್ದೇ ನಾನು ಹೇಳಿದ್ದಂಥ ಉದ್ದೇಶ.
ಸರ್, ನಿಗದಿತ ಅವಧಿಯಲ್ಲಿ ಈಗ ಸಮೀಕ್ಷೆ ನಡೀತೆ, ನಿಮಗೆ ಸಮಾಧಾನ ಇದೆಯಾ ಈ ಸಮೀಕ್ಷೆ ಈಗ ಆರಂಭ ಆಗುವಂಥ ಸಮೀಕ್ಷೆ?
ನೋಡಿ, ಜನರಿಗೆ ಸಮಾಧಾನ ಆಗಬೇಕು. ನಾನು ಸರ್ಕಾರದಲ್ಲಿದ್ದೀನಿ, ನಾವೆಲ್ಲ ಕೂಡ ತೀರ್ಮಾನ ಮಾಡಿದ್ದೇವೆ. ಇವತ್ತು ಕರ್ನಾಟಕ ರಾಜ್ಯದ 7 ಕೋಟಿ ಜನರಿಗೆ ಸಮಾಧಾನ ಆಗುವಂಥ ರೀತಿಯಲ್ಲಿ ಸಮೀಕ್ಷೆಯನ್ನು ಆಗಬೇಕು ಅನ್ನುವಂಥ ಎಲ್ಲರ ನಿರೀಕ್ಷೆ ಇದೆ. ಆ ನಿರೀಕ್ಷೆ ಪ್ರಕಾರ ನಡೀಲಿಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ.
ಸರ್, ಧರ್ಮದ ಕಲಂನಲ್ಲಿ ಜನರಿಗೆ ಇಚ್ಛೆಗೆ ಬಿಟ್ಟಿರ ಸರ್, ಅವರವ್ರ ಇಚ್ಛೆಗೆ ಯಾವ ರೀತಿ ಸರ್ ಅದು? ಅದೊಂದು ಚಿಕ್ಕದು ಒಂದು ಸರ್.
ಭಾಳ ನೋಡಿ, ಈ ವಿಷಯದ ಬಗ್ಗೆ ಭಾಳಷ್ಟು ಚರ್ಚೆ ಆಗಿದೆ. ಇವತ್ತೇನು ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ನಡೀತಾ ಇದೆ. ಈ ಸಮೀಕ್ಷೆಯಲ್ಲಿ ಜಾತಿ ಕಾಲಮ್ ಅತ್ಯಂತ ಮಹತ್ವದಾದಂಥದ್ದು. ಹೀಗಾಗಿ ಆ ಜಾತಿ ಕಾಲಮಲ್ಲಿ ಈಗಾಗಲೇ ನಾವು ಹೇಳಿದ್ದೇವೆ, ಎಲ್ಲರ ಜೊತೆಯಲ್ಲಿ ಚರ್ಚೆ ಮಾಡಿ ಇವತ್ತು ನೀವು ವೀರಶೈವರ ಬರ್ಸ್ರಿ, ಲಿಂಗಾಯತರ ಬರ್ಸ್ರಿ, ಕೋಡಿದೆ ಅದಕ್ಕೆಲ್ಲ, ವೀರಶೈವ ಲಿಂಗಾಯತರ ಬರ್ಸ್ರಿ ಅನ್ನುವಂಥದ್ದು ಇವತ್ತು ನಾವು ಈಗಾಗಲೇ ಎಲ್ಲ ಕಡೆ ಕರೆಯನ್ನು ಮಹಾಸಭೆ ವತಿಯಿಂದ ಕೊಟ್ಟಿದ್ದೇವೆ. ಅದಕ್ಕೆ ಅದರಲ್ಲಿ ಕಡ್ಡಾಯವಾಗಿ ಪ್ರತಿಯೊಬ್ಬರು ತಮ್ಮ ತಮ್ಮ ಜಾತಿಯ ಕಾಲಮ್ನಲ್ಲಿ ಇವತ್ತು ಲಿಂಗಾಯತ ಅಥವಾ ವೀರಶೈವ ಬರೆಸಬೇಕು ಅನ್ನುವಂಥದ್ದು ನಾವು ಸೂಚನೆಯನ್ನು ಕೊಟ್ಟಿದ್ದೇವೆ. ಉಪಜಾತಿ ಕಾಲಮ್ನಲ್ಲಿ ಸುಮಾರು 100 ಉಪಜಾತಿಗಳಿದ್ದಾವೆ ಲಿಂಗಾಯತ ವೀರಶೈವರಲ್ಲಿ. ಅವರವರ ಉಪಜಾತಿ ಭರಿಸುವಂಥದ್ದು ಅವಶ್ಯಕತೆ ಇದ್ದರೆ ಅವರವರ ಉಪಜಾತಿ ಅವರ ಜಾತಿ ಮುಂದ್ಗಡೆ ಭರಿಸಬೇಕು. ಅಂದರೆ ಮಾತ್ರ ನಿಖರವಾದಂಥ ನಮ್ಮ ಸಮುದಾಯದ ಒಂದು ಸಂಖ್ಯೆ ಬರಲಿಕ್ಕೆ ಅದು ಸಹಕಾರಿ ಆಗ್ತದೆ ಅನ್ನುವಂಥ ಒಂದು ಸಲಹೆಯನ್ನು ಕೊಟ್ಟಿದ್ದೇನೆ.
ಸರ್, ಕ್ಲಿಯರ್ ಸರ್.
ಸರ್, ಧರ್ಮ ಕಾಲಮಲ್ಲಿ ಯಾವುದಕ್ಕೆ ಬೇಕು ಅಂತ ಹೇಳ್ತೀರಾ ಸರ್ ಧರ್ಮ ಕಾಲಮ್?
ಧರ್ಮದ ಕಲಮ್ದು ಇಲ್ಲ ಸರ್, ಯಾವ ರೀತಿ ಅಂತ ಧರ್ಮದ ಕಾಲಮ್ನ?
ನೋಡಿ, ಧರ್ಮದ ಕಾಲಂನಲ್ಲಿ ಈಗಾಗಲೇ ಸರ್ಕಾರ ಗುರುತಿಸಿದಂಥ ಏನು ಧರ್ಮಗಳಿದ್ದಾವೆ ಇವತ್ತು, ಅದರ ಜೊತೆಯಲ್ಲಿ ಸುಮಾರು 1940ರಿಂದ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭೆಯ ಹಿಂದಿನ ಎಲ್ಲ ಅಧ್ಯಕ್ಷರುಗಳು ನಮ್ಮ ಸಮುದಾಯಕ್ಕೆ ಜಾಗತಿಕವಾಗಿ ಮನ್ನಣೆ ಸಿಗಬೇಕು, ಅನೇಕ ಒಳಪಂಗಡಗಳ ಏನೊಂದು ಸಮಸ್ಯೆ ಇದೆ, ಎಲ್ಲರನ್ನೂ ಒಂದೇ ವೇದಿಕೆ ಮೇಲೆ ತರಬೇಕು, ಎಲ್ಲರನ್ನೂ ಒಗ್ಗೂಡಿಸಬೇಕು ಅಂತೇಳಿ ಹೇಳಿ ಇವತ್ತು ನಮಗೆ ಪ್ರತ್ಯೇಕ ಧರ್ಮ ಕೊಡಬೇಕು ಅಂತ ಹೋರಾಟ ಮಾಡಿದ್ದಾರೆ. ಅದರಲ್ಲಿ ವಿಶೇಷವಾಗಿ 2000 ಇಸ್ವಿಯಿಂದ ನಮ್ಮ ತಂದೆಯವರಾದ ಪೂಜ್ಯ ಭೀಮಣ್ಣ ಖಂಡ್ರೆಯವರು, ಶಾಮನೂರು ಶಿವಶಂಕರಪ್ಪನವರು, ತಿಪ್ಪಣ್ಣನವರು, ವಿಶ್ವನಾಥ ರೆಡ್ಡಿ ಮುದ್ನಾಳ್ರವರು, ಸುಮಾರು ಜನ ಅದಕ್ಕೆ ಎಲ್ಲರ ಬೆಂಬಲನೂ ತೆಗೆದುಕೊಂಡಿದ್ದರು. ಅವರು ಪ್ರಸ್ತಾವನೆ ಕೇಂದ್ರ ಸರ್ಕಾರಕ್ಕೆ 2-3 ಸಲ ಕಳಿಸಿದ್ದಾರೆ. ಆ ಪ್ರಸ್ತಾವನೆಗೆ ಇನ್ನೂ ಮನ್ನಣೆ ಸಿಕ್ಕಿಲ್ಲ. ಹೀಗಾಗಿ ಪ್ರತ್ಯೇಕ ಧರ್ಮ ಸರ್ಕಾರ ಗುರುತಿಸಿಲ್ಲ ಅನ್ನುವಂಥ ದೃಷ್ಟಿಯಿಂದ, ಆದರೆ ಗುರುತಿಸದೇ ಇದ್ದರೂ ನಮ್ಮ ಮಹಾಸಭೆಯಲ್ಲಿ ಸಭೆ ಮಾಡಿದಂಥ ಸಂದರ್ಭದಲ್ಲಿ ನಾವೇನು ಮೊದಲಿನಿಂದ ಹೋರಾಟ ಮಾಡ್ತಾಯಿದ್ದೀವಿ, ಅದು ಪಡಿಲೇಬೇಕು ಪ್ರತ್ಯೇಕ ಧರ್ಮ ಅಂತೇಳಿ. ಅದಕ್ಕೆ ಮತ್ತೆ ಏನು ಹೋದ ಸಲ ನಾವೆಲ್ಲ ಸೇರಿ ನಮ್ಮ ಹಿರಿಯರು ವೀರಶೈವ ಲಿಂಗಾಯತ ಒಂದೇ, ಅದಕ್ಕೆ ಪ್ರತ್ಯೇಕ ಧರ್ಮ ಕೊಡಬೇಕು ಅಂತೇಳಿ ಇತರೆ ಕಾಲಮ್ನಲ್ಲಿ ಬರೆಸಬೇಕು ಅನ್ನುವಂಥ ಸಲಹೆಯನ್ನು ಕೊಟ್ಟಿದ್ದಾರೆ.
ಸರ್,
ಒಂದನೇದು. ಆದರೆ ಇನ್ನೂ ಕೆಲವರು ನಮಗೆ ಇದಕ್ಕೆ ಮನ್ನಣೆ ಸಿಕ್ಕಿಲ್ಲ, ಗುರುತಿಸಿಲ್ಲ, ಅದಕ್ಕೆ ನಮಗೆ ಸ್ವತಂತ್ರವಾಗಿ ಬಿಡಿ ಅನ್ನುವಂಥ ಒಂದು ಸಲಹೆಯನ್ನು ಕೊಟ್ಟಿದ್ದಾರೆ. ಈ ಎಲ್ಲ ಸಲಹೆಯ ಮೇರೆಗೆ ಮಾನ್ಯ ಅಧ್ಯಕ್ಷರು ಎಲ್ಲರ ಜೊತೆಯಲ್ಲಿ ಸಮಾಲೋಚನೆ ಮಾಡಿ ಇವತ್ತು ನಮ್ಮ ನಿಲುವೇನಿದೆ ಅದು ಮುಂದುವರಿತದೆ. ಆದರೆ ಇವತ್ತು ಯಾರಾದರೂ ಅಂದರೆ ಧರ್ಮದ ಕಾಲಂನಲ್ಲಿ ತಮ್ಮ ತಮ್ಮ ವಿವೇಚನೆಗೆ ಆತ್ಮಸಾಕ್ಷಿಗೆ ಬಿಟ್ಟಿದ್ದೇವೆ. ಅದರ ಪ್ರಕಾರ ತಮ್ಮ ಒಂದು ಏನು ಧರ್ಮ ನಮೂದಿಸ್ಬೋದು ಅನ್ನುವಂಥ ಮಾತನ್ನು ಹೇಳಿದ್ದೇವೆ.
ಇಷ್ಟೆಲ್ಲ ಪ್ರಯತ್ನ ಪಡ್ತಿದ್ರೆ ಆದರೂ ವೀರಶೈವ ಮಹಾಸಭಾ ವಿಸರ್ಜನೆ ಆಗಬೇಕು ಅಂತ ನಿಮ್ಮ ಸಮಾಜದ ಮುಖಂಡರೇ ಹೇಳ್ತಾ ಇದ್ದಾರೆ ಸರ್. ಯಾರೋ ಕೆಲವು ಕುಟುಂಬಗಳ ಆಸ್ತಿಯಾಗಿದೆ, ವೀರಶೈವ ಮಹಾಸಭಾ ಯಾಕಿರಬೇಕು ಅಂತ ಹೇಳ್ತಾರೆ.
ಅಸಂಬದ್ಧ ಹೇಳಿಕೆಗಳಿಗೆ ನಾನು ಪ್ರತಿಕ್ರಿಯೆ ಕೊಡೋದಿಲ್ಲ. ಅವರ ಅಸ್ತಿತ್ವ ಏನಿದೆ, ಅವ್ರು ಎಲ್ಲಿದ್ದಾರೆ, ಅವ್ರು ಏನು ಮಾಡ್ತಾ ಇದ್ದಾರೆ, ಅವ್ರಿಗೆ ಎಷ್ಟು ಜನರ ಬೆಂಬಲ ಇದೆ? ಇವತ್ತು ಅವ್ರು ಏನೋ ಒಂದು ಪ್ರಚೋದನಕಾರಿ ಹೇಳಿಕೆಗಳು ಕೊಡ್ತವೆ ಅಂತ ಹೇಳಿದರೆ ಅದಕ್ಕೆ ಪ್ರಚಾರ ಕೊಡುವಂಥದ್ದು ಅವಶ್ಯಕತೆ ಇಲ್ಲ, ಅದು ನಗಣ್ಯ. ಅದಕ್ಕೆ ಪ್ರತಿಕ್ರಿಯೆ ಕೊಡುವಂಥದ್ದು ಅವಶ್ಯಕತೆ ಇಲ್ಲ. ಸುಮ್ಮನೆ ಯಾರೋ ಒಬ್ಬರು ಇಬ್ಬರು ಈ ರೀತಿ ಯಾರ ಮನಸ್ಸಿನಲ್ಲಿ ಇರೋದಿಲ್ಲ, ಈ ರೀತಿ ಹೇಳಿಕೆ ಕೊಡ್ತಾರೆ ಅಂತ ಹೇಳಿದರೆ ಅದಕ್ಕೇನಾದರೂ ಬೆಲೆ ಇದೆಯಾ? ಅದಕ್ಕೆ ಯಾವುದೇ ರೀತಿಯ ಕಿಮ್ಮತ್ತಿಲ್ಲ, ಯಾವುದೇ ರೀತಿಯ ಬೆಲೆ ಇಲ್ಲ. ಅದಕ್ಕೆ ನಾನು ಪ್ರತಿಕ್ರಿಯೆ ಕೊಡಲಿಕ್ಕೂ ಹೋಗೋದಿಲ್ಲ.